ಮುಂಗಾರು ಮಳೆಗೆ ರೈತರಲ್ಲಿ ಹರುಷ. ಕಳೆದೊಂದು ತಿಂಗಳಿನಿಂದ ವರುಣ ರಾಜನಿಗೆ ಕಾಯ್ದು ಕುಳಿತಿದ್ದ ರೈತ ಕೊನೆಗೂ ವರುಣ ರಾಜನ ಆಗಮನದಿಂದ ರೈತರಲ್ಲಿ ಹುಮ್ಮಸ್ಸು. ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಹಾಲ ಕುಸುಗಲ್ ಮತ್ತು ಸುತ್ತಮುತ್ತಲು ಗ್ರಾಮದಲ್ಲಿ ವರುಣ ರಾಜ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದ್ದಾನೆ. ತಾಲೂಕಿನ ರೈತರೆಲ್ಲರೂ ಹೆಸರು, ಅಲಸಂದಿ ಹಾಗೂ ಹತ್ತಿ ಬೆಳೆಗಳನ್ನು ಬೆಳೆಯಲು ಬಿತ್ತನೆ ಮಾಡಿದ್ರು. ಬಿತ್ತನೆಯನ್ನ ಮಾಡಿ ರೋಹಿಣಿ ಮಳೆಗಾಗಿ ದಾರಿ ಕಾಯುತ್ತಾ ಕುಳಿತ ರೈತನಿಗೆ ರೋಹಿಣಿ ಮಳೆಯು ತಡಮಾಡದೆ ಆಗಮಿಸಿದ್ದಕ್ಕೆ ರೈತರ ಸಂತೋಷಕ್ಕೆ ಪಾರವೇ ಇಲ್ಲ. ಇನ್ನು ತಾಲೂಕಿನ ಬಳ್ಳೂರ ಗ್ರಾಮದಲ್ಲಿ ಶ್ರೀ ಸಿದ್ದಾರೂಢ ಮಠಕ್ಕೆ ಮಳೆ ನೀರು ಒಳಗಡೆ ಹೋಗಿತ್ತು. ಇನ್ನು ಹಾಲ ಕುಸುಗಲ್ ಗ್ರಾಮದಲ್ಲಿ ಮಳೆ ಜಾಸ್ತಿ ಆಗಿದ್ದರಿಂದ ಮೌಲಾ ಸಾಬಿ ಅಡ್ರಾಮಿ ಇವರ ಸುಮಾರು 8 ಎಕರೆ ಹೆಸರು ಬೆಳೆದ ಜಮೀನು ನೀರಿನಲ್ಲಿ ಕೊಚ್ಚಿ ಹೋಗಿದೆ. ರಸ್ತೆ ಸಂಚಾರವೂ ಕೂಡ ಅಸ್ತವ್ಯಸ್ತವಾಗಿದೆ.
ತಹಸೀಲ್ದಾರ್ ಸಾಹೇಬ್ ಕಡೆದ ಹೇಳಿ ಕೇಳಿ ಕೊಡಿಸ್ರಪ್ಪ. 10 ಎಕರೆ ಹೆಸರು ಬಿತ್ತಿದ್ವಿ, ಎಲ್ಲ ಹಳ್ಳಕ್ಕೆ ಹೋಗೈತೆ.
ಏನಾಗೈತ್ರಿ ಇದು?
ಹಳ್ಳ ಬಂದು ಒಡ್ ಒಡೆದು ಎಲ್ಲ 10 ಎಕರೆ ಹೊಲ ಹೆಸರು ಬಿತ್ತಿದ್ವಿ. ನಿನ್ನೆ ಬಿತ್ತಿದ್ವಿ ರೀ. ಇವತ್ತು ದೊಡ್ಡ ಮಳೆ ಆಗಿ ಪೂರ ಹೆಸರು ಬಿತ್ತಿದ್ದೆಲ್ಲ ಹೊಲ ತೆರ್ಕೊಂಡು ಎಲ್ಲ ಹೋಗೈತೆ ನೋಡ್ರಿ.
ಎಷ್ಟು ಇದು ಹೊಲ?
ಇದು 10 ಎಕರೆ ಹೊಲ ರೀ ಒಟ್ಟ ಟೋಟಲ್.
10 ಎಕರೆ ಅಷ್ಟು ನೀರ ಬಂದೈತಿ?
ಹ್ಞೂ ರೀ, ಅಷ್ಟು ನೀರಾಗ ಐತ್ರಿ.
ಎಷ್ಟು ಭಾಳ ಆತನ್ರಿ ಮಳಿ?
6 ಎಕರೆ ಬಿತ್ತಿದ್ವಿ ರೀ. ಆಚ ಕಡೆ ಹುಟ್ಟಿತ್ರಿ ಅದು. ಅದು ಎಲ್ಲ ಈಗ ತೆರ್ಕೊಂಡು ಹೋಗೈತಿ. ಇದು ನಿನ್ನೆ ಬಿತ್ತಿದ್ವಿ, ಇದು ಎಲ್ಲ ಬಾದ ಆತ್ರಿ ಈಗ.
10 ಎಕರೆ ನೀರಾಗ ನಿಂತೈತಿ.
10 ಎಕರೆ ನೀರಾಗ ಐತ್ರಿ.
3 ತಾಸು ಬಿಟ್ಟು ಬಿಡ್ದಂಗ ಮಳೆ ಆಗೈತೆ.
3-4 ತಾಸು ಆಗೈತ್ರಿ ಮಳೆ.
4 ತಾಸು. ಮತ್ತೆ ಬೇರೆ ಏನೈತ್ರಿ ಬೆಳೆ?
ಬೆಳೆ ಏನ್ರಿ, ಅಟ್ಟು ಹೆಸರು ಬಿತ್ತಿದ್ರಿ. ಅಲ್ಲಿ ಅಲ್ಲೊಂದು 2 ಎಕರೆ ಹತ್ತಿ ಹಾಕಿದ್ವಿ.
ಹತ್ತಿ ಕಾಳು ಇಟ್ಟಿದ್ರಿ ಈಗ?
ಹತ್ತಿ ಕಾಳು ಇಟ್ಟಿದ್ವಿ.
ಅದು ಇದಾಗೈತೆ.
ಅಲ್ಲಿ 1 ಎಕರೆ ಹತ್ತಿ ಕಾಳು ಅಷ್ಟೇ ಉಳ್ದತ್ ನೋಡ್ರಿ. ಅದು ಒಂದು 10 ಗುಂಟೆದಷ್ಟು ಅಷ್ಟೇ ಉಳ್ದತ್. ಹೆಸರಿನಾಗ ಮಿಕ್ಸ್ ಮಾಡಿ ಹಾಕಿದ್ವಿ ರೀ.